ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಿಮ್ಮ ಜೊತೆ ಒಂದು ಪೌಡರ್ನ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದೊಂದು ಪೌಡ್ರ್ ಇದ್ದರೆ ಸಾಕು ನೋಡಿ, ಫುಲ್ಲು ಆಯುರ್ವೇದಿಕ್ ಹರ್ಬ್ಸ್, ಫ್ರಾಗ್ನೆನ್ಸ್ ಅಂತೂ ಸೂಪರಾಗಿದೆ. ಇದರಲ್ಲಿ ನಟ್ಮೆಗ್ ಇದೆ, ಕಸ್ತೂರಿ ಅರಿಶಿನ ಇದೆ, ಬಿಳಿ ಅರಿಶಿನ ಇದೆ, ಆವಾರ ಹೂವಿದೆ, ಹೈಬಿಸ್ಕಸ್ ಎಲೆಗಳಿದೆ, ಮೆಂತ್ಯ ಇದೆ, ನಾವು ಅಡುಗೆಗೆ ಉಪಯೋಗಿಸೋದು. ಇನ್ನೂ ವೆರೈಟಿ ಹಾಕಿದ್ದೀನಿ, ಮಸೂರ್ ದಾಲ್ ಇದೆ. ಸೊ ಇದು ಒಂದು ಪೌಡರ್ ನೀವು ಮಾಡಿಟ್ಕೊಂಡ್ರೆ ಸಾಕು, ನಿಮ್ಮ ಫೇಸು ಬೇರೆ ಲೆವೆಲ್ಗೆ ಹೋಗುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಏನಕ್ಕೆ ಇದೊಂದು ಪ್ಯಾಕ್ ತೋರಿಸಿದೆ ಅಂದರೆ, ನನಗೆ ಸುಮಾರಷ್ಟು ಕಮೆಂಟ್ ಬರ್ತಿತ್ತು ವರ್ಕಿಂಗ್ ಲೇಡೀಸ್ದು, ನಮ್ಗೆ ಟೈಮ್ ಇರಲ್ಲ ಹೇಮಾ ಅದು ಮಾಡ್ಕೊಳ್ಳೋಕ್ಕೆ ಇದು ಮಾಡ್ಕೊಳ್ಳೋಕ್ಕೆ ಅಂತ. ಸೊ ಅವ್ರಿಗೆ best and better. So patch test ಮಾಡಲೇಬೇಕಿತ್ತು. Okay, ಇದನ್ನು ಒಂದು ಅರ್ಧ ಕೆಜಿ ಮಾಡಿಕೊಂಡು 1 kg ಮಾಡಿಟ್ಕೊಳ್ಬೋದು. ನೋಡಿ ಯಾವ ರೀತಿ ಇದೆ ಅಂತ, ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡಿದ್ದೀನಿ. ಸೊ ಇದು ಯಾವಾಗ ಬೇಕಾದರೂ ಅಪ್ಲೈ ಮಾಡ್ಬೋದು. ನೀವು ವರ್ಕಿಂಗ್ ವುಮೆನ್ ಅಂದರೆ ನಿಮಗೆ ಬೆಳಗ್ಗೆ ಹೊತ್ತು ಟೈಮ್ ಇದ್ದರೆ ಅಪ್ಲೈ ಮಾಡಿ, ಇಲ್ಲ ಸಂಜೆ ಬಂದು ಅಪ್ಲೈ ಮಾಡಿ. ಹೇಮಾ ನಾವು 2 ಟೈಮು ಅಪ್ಲೈ ಮಾಡ್ತೀವಿ, ಫೈನ್. ಇದಕ್ಕೆ ಆಪ್ಷನ್ ಹೇಳ್ಬಿಡ್ತೀನಿ ನಿಮಗೆ. ಬೆಸ್ಟ್ ಆ್ಯಂಡ್ ಬೆಟರ್ ಅಂದರೆ ಹಾಲು, ಹಸಿ ಹಾಲು ನಂಬರ್ 1, ಮೊಸರು ನಂಬರ್ 2, ಇವೆರಡು ಸೂಪರಾಗಿ ವರ್ಕ್ ಆಗುತ್ತೆ. ಓಕೆ, ಹೊಸಬ್ರಿಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋ ಜೊತೆಗೆ ಹೈಪ್ ಮಾಡಿ ಅಂತ ಹೇಳಿ ನನಗೊಂದು ಕಮೆಂಟ್ ಬಂದಿತ್ತು. ಫಸ್ಟು ಪಿಗ್ಮೆಂಟೇಷನ್ ನೋಡ್ಕೊಳ್ಳಿ, ಎಪಿಡರ್ಮಿಸ ಡರ್ಮಿಸ ಅಂತ. ಸುಮಾರು ಜನಕ್ಕೆ ವಾಸಿ ಆಗ್ತಿದೆಯಲ್ಲ ಹೇಮಾ, ನನಗೆ ಯಾಕೆ ವಾಸಿ ಆಗ್ತಿಲ್ಲ ಅಂತ ಒಬ್ರು ಕೇಳಿದ್ದಾರೆ. ಅವ್ರಿಗೆಲ್ಲ ಎಪಿಡರ್ಮಿಸ್ ಲೆವೆಲಲ್ಲಿದೆ ಮ್ಯಾಮ್, ನಿಮ್ಮದು ಡರ್ಮಿಸ್ ಲೆವೆಲ್ ನೀವು ಹೇಳ್ದಂಗೆ ಅಲ್ವಾ, ನೀವು ಹೇಳಿದ್ದೀರಾ ನನಗೆ ಇಲ್ಲಿದೆ ಅಂತ, ಲಿಪ್ಸಿಂದ ಕೆಳಗೆ ಅಂದರೆ it is dermis level. So it will take months and years. ನೀವು ಕನ್ಸಿಸ್ಟೆನ್ಸಿಯಿಂದ ಮಾಡ್ತಿದ್ರೆ ಮಂತ್ಸಲ್ಲಿ ಹೋಗುತ್ತೆ, ಅದಂತೂ ಡೆಫಿನೆಟಾಗಿ ನಾನು ಅಶ್ಯೂರ್ ಮಾಡ್ಬೋದು. ನಾನು ಹೇಳ್ದಂಗೆ ಲಿವರ್ದು ಡಿಟಾಕ್ಸ್ ಹೇಳಿದ್ದೀನಿ, ನಲ್ಲಿಕಾಯಿ, ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು, ಸೌತೆಕಾಯಿ, ಇಷ್ಟು ಶುಂಠಿ, ಇದಿಷ್ಟು ಡಿಟಾಕ್ಸ್ ಮಾಡ್ಕೊಂಡು ಕುಡಿತಾನೇ ಇರಿ. Okay, number 1. Number 2, alkaline drink ಹೇಳ್ಕೊಡ್ತೀನಿ ಯಾವ ರೀತಿ ಮನೇಲಿ ರೆಡಿ ಮಾಡೋದು ಅಂದರೆ. ದಿನ ಇವಾಗ ನೋಡಿ, ನಮಗೆ ಬೆಳಗ್ಗೆ ಎದ್ದ ತಕ್ಷಣ ನಲ್ಲಿಕಾಯಿ ತಿನ್ನಬೇಕು, ಅಕಸ್ಮಾತ್ ಇಲ್ಲ ಅಂದರೆ ಏನು ಮಾಡ್ತೀರಾ, ಕರ್ಬೇವಿನ ಸೊಪ್ಪು ಇಲ್ಲ, ಸೊ ಆಲ್ಕಲೈನ್ ವಾಟರ್ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಅದು ಮಣ್ಣಿನ ಪಾತ್ರೆಲೇ ಮಾಡ್ಕೊಳ್ಬೇಕು. ಸೊ ಅದನ್ನು ಹೇಳ್ಕೊಡ್ತೀನಿ next. Very good for health ಅದು ಆಲ್ಕಲೈನ್ ವಾಟ್ರು. ಓಕೆನಾ? ನಾವು ಹೇಳಿದೆ ಈಗಾಗಲೇ, ನಾನು ಹೇಳಿದ್ದು ಪಿಗ್ಮೆಂಟೇಷನ್ ಬಂದುಬಿಟ್ಟು ಅದನ್ನು ವಾಸಿ ಮಾಡ್ಕೊಳ್ಳೋದು ನಾಣ್ಯದ ಎರಡು ಮುಖದ ಥರ. ಮುಖದ ಜೊತೆಗೆ ನಾವು ಇಂಟೇಕನ್ನು ಫ್ಲಶ್ ಔಟ್ ಮಾಡಬೇಕು ಟಾಕ್ಸಿನ್ಸು. ಲಿವರು ಗಟ್ಟು ಕ್ಲೀನ್ ಆಯಿತು ಅಂದರೆ 100% ನಿಮ್ಮ ಮುಖ ಗ್ಯಾರಂಟಿ, ನಾನೇ ಹೇಳ್ಬಿಡ್ತೀನಿ ಅಶ್ಯೂರೆನ್ಸ್, ಪಳಪಳ ಅಂತ ಹೊಡೆಯುತ್ತೆ. ಬನ್ನಿ ಪೌಡ್ರು ಯಾವ ರೀತಿ ಮಾಡೋದು ಅಂತ ಒಂದು ಸಲ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡು. ಈಗ ನಾನು ಇದಕ್ಕೆ ಸ್ವಲ್ಪ ಮೊಸರು ಹಾಕಿ ಕಲಿಸ್ಕೊಳ್ತೀನಿ. ಸೊ ಇಲ್ಲಿ ನಾನು 1 ಚಮಚದಷ್ಟು ನಾನಿಲ್ಲಿ ಮಸೂರ್ ದಾಲ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಮಸೂರ್ ದಾಲ್ ಇದು ಜಾಸ್ತಿ ನಾರ್ತಲ್ಲಿ ಉಪಯೋಗಿಸ್ತಾರೆ, ಬಟ್ ಇದ್ರ ಕಲರ್ ಯಾವ ರೀತಿ ಇದೆ ನೋಡಿ, ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಮ ಮುಖ ಅದೇ ಥರ ಆಗುತ್ತೆ. ಓಕೆನಾ? ಸ್ವಲ್ಪ ಅಕ್ಕಿ, ಇದು ಅನ್ಪಾಲಿಶ್ಡ್ ರೈಸ್ ನಾನು ತೊಗೊಳ್ತಾ ಇರೋದು. ಅದೇ ತಗೊಳ್ಬೇಕಾ ಹೇಮ? ಇಲ್ಲ, ಆ ಥರ ಏನಿಲ್ಲ. ನಮ್ಮನೇಲಿ ಯಾವ್ದು ನಾವು ಊಟಕ್ಕೆ ಬಳಸ್ತೀವೋ ಆ ಅಕ್ಕಿ, ಬಾಸ್ಮತಿ, ಇಡ್ಲಿ ದೋಸೆ ಅಕ್ಕಿ ಆಗಲ್ಲ. ಓಕೆ, ರಾ ಫಾರ್ಮಲ್ಲಿ ತೋರಿಸ್ತಾ ಇದ್ದೆ ನಿಮಗೆ.
ಫೈನ್. ಅಷ್ಟೇ ಪ್ರಮಾಣದ ಕಡಲೆಬೇಳೆ, ಹೈಬಿಸ್ಕಸ್ ಹೂವಿನ ದಳಗಳು ಡ್ರೈ ಒಣಗಿರೋದು, ಬಿಳಿ ಅರಿಶಿನ, white turmeric, okay, nut grass, ಕಸ್ತೂರಿ ಅರಿಶಿನ, ಮೆಂತ್ಯ, ಒಂದು 2ರಿಂದ 3 ಆವಾರ ಹೂವುಗಳು. ಓಕೆ, ಇದಿಷ್ಟು ನಾನು ಪೌಡ್ರ್ ಮಾಡ್ಕೊಳ್ತೀನಿ. ಇದನ್ನೆಲ್ಲ ಪೌಡ್ರ್ ಮಾಡಿಕೊಂಡು ಪಿಗ್ಮೆಂಟೇಷನ್ ಇದೆ ನಮಗೆ, ತುಂಬ ವರ್ಷದಿಂದ ಇದೆ. ಸೊ ನಾವು ಯಾವುದು ಸೋಪು ಏನು ಯೂಸ್ ಮಾಡಲ್ಲ. ಸೊ ಇದನ್ನು ಈ ಪ್ಯಾಕ್ನ ನೀವು ಬಳಸ್ತಾ ಬರ್ಬೋದು. ಓಕೆ, ನಾನೀಗಾಗಲೇ ಹೇಳಿದ್ದೀನಿ ಕಡಲೆ ಹಿಟ್ಟಲ್ಲಿ ಮುಖ ತೊಳೀರಿ ಅಂತ. ಸೊ ಈ ಫೇಸ್ ಪ್ಯಾಕ್ ನೋಡಿ, ಇದರಲ್ಲಿ ಏನೇನಿದೆ ಅಂತ ಇನ್ನೊಂದು ಸಲ ಹೇಳ್ಬಿಡ್ತೀನಿ. ಮಸೂರ್ ದಾಲ್ ಇದೆ, ಅಕ್ಕಿ ಇದೆ, ಕಡಲೆಬೇಳೆ ಇದೆ, ಹೈಬಿಸ್ಕಸ್ ಹೂವಿನ ಡ್ರೈ ಮಾಡಿರೋದು, ಮತ್ತು ಕಸ್ತೂರಿ ಅರಿಶಿನ, ಬಿಳಿ ಅರಿಶಿನ, ನಟ್ಗ್ರಾಸು, ಆವಾರ ಹೂ ಇದೆ, ಮೆಂತ್ಯ ಕಾಳುಗಳಿದೆ. ಇದಿಷ್ಟು ಪೌಡ್ರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಈಗ ನಾನು ಅದನ್ನು ಒಂದು ಜಾರಕ್ಕೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಈ ಥರ ನೋಡಿ, ನೈಸಾಗಿ ಪೌಡ್ರ್ ಆಗೋಲ್ಲ, ಸ್ವಲ್ಪ ತರ್ತರಿ ಇರುತ್ತೆ. ನೀವು ಇದನ್ನು ಜಾಸ್ತಿ ಕ್ವಾಂಟಿಟಿ ಮಾಡಿ ಇಟ್ಕೊಳ್ಬೇಕು. ಎಟ್ಟಗೆ ಪ್ಯಾಚ್ ಟೆಸ್ಟ್ ನಾನು ಯಾವಾಗಲೂ ಹೇಳ್ತಿರಂಗೆ. ಸೊ ಇದು ಒಂದು ಚಮಚ ಹಾಕ್ಕೊಂಡ್ರೆ ಸಾಕು ದಿನಕ್ಕೆ, ಇದು ರಾಮಬಾಣ ನಿಮಗೆ. ಸೊ ಬನ್ನಿ, ಇದನ್ನು ಅಪ್ಲೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ. ಅದಕ್ಕೆ ನಾನು ಸ್ವಲ್ಪ ಮೊಸರು ಹಾಕಿದ್ದೀನಿ. ನಾನು ಈಗಾಗಲೇ ಹೇಳಿದ್ದೀನಿ, ನೀವು ಮೊಸರು ಹಾಕ್ಕೊಳ್ಬೋದು. ಓಕೆ, ಸ್ವಲ್ಪ ಫ್ರಿಜ್ಜಲ್ಲಿಟ್ಟಿರೋ ಮೊಸರು ಹಾಕ್ಕೊಳ್ಳಿ, ಸ್ವಲ್ಪ ಚಿಲ್ಲಾಗಿರುತ್ತೆ. ಫೈನ್. ಹಸಿ ಹಾಲು ಹಾಕ್ಕೊಳ್ಳೋಂಗಿದ್ರೆ ಸ್ವಲ್ಪ ಚಿಲ್ಲಾಗಿರೋದು ಹಸಿ ಹಾಲು ಹಾಕ್ಕೊಳ್ಳಿ. ನಾನು ಹೇಳ್ದಂಗೆ 2 ಟೈಮು ಅಪ್ಲೈ ಮಾಡ್ಬೋದು. ಪಿಗ್ಮೆಂಟೇಷನ್ ವಾಸಿ ಆಗೋದ್ರ ಜೊತೆ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಬರುತ್ತೆ. ಇದನ್ನು ಸ್ಟೋರ್ ಮಾಡಿ ಎಷ್ಟು ದಿನ ಬೇಕಾದ್ರೂ ಇಟ್ಕೊಳ್ಬೋದು. But on a positive note, healthy note, ನೀವು ತಿಂಗಳಿಗೊಂದ್ಸಲ ಮಾಡ್ಕೊಳ್ಬೋದು. ಫೈನ್. ನೀವು ಮಿಷಿನ್ಗೆಲ್ಲ ಕೊಟ್ಟರೆ ಇನ್ನೂ ಚೆನ್ನಾಗಿ, ಅಂದರೆ ಈ ಶೀಗೆಕಾಯಿ ಎಲ್ಲ ಹಾಕ್ತಾರೆ ನೋಡಿ, ಅಂಥ ಮಿಷಿನಲ್ಲಿ ಮಾಡಿಸ್ಬೇಕಿದು. ಅಥವಾ ಚೂರು ಚೂರು ಮಾಡ್ಕೊಂಡಿದ್ರೆ ಮಿಕ್ಸಿಲೇ ಧಾರಾಳವಾಗಿ ಮಾಡ್ಕೊಳ್ಬೋದು. ನೀವು ಅಪ್ಲೈ ಮಾಡಬೇಕಾದ್ರೆ ನಿಮ್ಗೆ ಆ ಫ್ರ್ಯಾಗ್ನೆನ್ಸ್ ಗೊತ್ತಾಗುತ್ತೆ. ಓಕೆ, ನಿಜವಾಗ್ಲೂ ನಿಮ್ಗೆ ತೆಗಿಯೋಕ್ಕೆ ಮನ್ಸು ಬರೋಲ್ಲ, ಅಷ್ಟು ಚೆನ್ನಾಗಿದೆ ಫ್ರೇಗ್ನೆನ್ಸು. ಓಕೆ, ಇದು ಸುಮಾರು ಒಂದು 10 ನಿಮಿಷ ಆಗಲಿ, ಎಳೆಯೋಂಗೆ ಶುರು ಆಗುತ್ತೆ, ಅದಕ್ಕೆ ಮುಂಚೆ ತೆಗೆದ್ಕೊಳ್ಳಿ. ಫೈನ್. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me. Friends, almost 10 minutes ಆಗಿದೆ ನೋಡಿ, ಡ್ರೈ ಆಗ್ತಿದೆ ನನಗೆ. ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಓಕೆನಾ? ಇದು ನೋಡಿ.
ಸೊ ನಾವು ಹೇಳಿದಂಗೆ ಈ ಪೌಡರ್ನ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ನೀವು ಅಪ್ಲೈ ಮಾಡ್ಬೋದು. ಓಕೆ, ಪ್ಯಾಚ್ ಟೆಸ್ಟ್ ಮಾಡಿ. ಅಬೋವ್ 18 ಇಯರ್ಸ್ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಓಕೆನಾ? ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಈ ಫೇಸ್ ಪ್ಯಾಕ್ನ ಸ್ಟೋರ್ ಮಾಡಿ ಇಟ್ಕೊಂಡು ಪ್ರತಿದಿನ ಯೂಸ್ ಮಾಡಿ. ತಣ್ಣಕ್ಕಿರೋ ಹಾಲು ಅಥವಾ ಮೊಸರಲ್ಲಿ ಇನ್ನೂ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 3 dots like, share, subscribe ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ, ಒಂದು ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ.